ಮಹಾಯೋಗಿ ವೇಮನರ ಜಯಂತಿಯನ್ನು ರಾಜ್ಯ ಸರ್ಕಾರದ ಅಡಿಯಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ನಮ್ಮ ದೇಶದಲ್ಲಿ ಅನೇಕ ಶರಣರು, ಸಂತರು, ಕವಿಗಳು ನಮಗೆಲ್ಲ ನಮ್ಮ ಸನಾತನ ಧರ್ಮದ ಒಂದು ಹಿನ್ನೆಲೆಯಲ್ಲಿ ಬಂದಂಥ ಎಲ್ಲ ಶರಣ ಸಂತರು ಒಳ್ಳೆಯದನ್ನೇ ಬಯಸಿದ್ದಾರೆ. ಯಾವುದೇ ಸಮಾಜದ ವಿರುದ್ಧ ಅಲ್ಲ. ಸಮಾಜದಲ್ಲಿ ಇರುವಂತಹ ತಪ್ಪುಗಳನ್ನು, ದೋಷಗಳನ್ನು ಕವಿತೆಯ ಮೂಲಕ, ಅವರ ಒಂದು ಪ್ರವಚನದ ಮೂಲಕ ಅವರ ವಿಚಾರಧಾರೆಗಳನ್ನು ಸಮಾಜಕ್ಕೆ ಕೊಟ್ಟಂಥ ಅನೇಕ ಮಹಾಪುರುಷರು ದೇಶದಲ್ಲಿ ಜನ್ಮ ತಾಳಿದ್ದಾರೆ. ಅವರು ಯಾವುದೋ ಒಂದು ಜಾತಿಗೆ ಅಲ್ಲಿ ಹುಟ್ಟಿರ್ಬೋದು, ಆದರೆ ಅವರೆಲ್ಲರೂ ಜಾತಿಯನ್ನ ಮೀರಿ ಸಮಾಜದಲ್ಲಿ ಬದಲಾವಣೆ ಮಾಡಬೇಕನ್ನುವಂಥ ಕ್ರಾಂತಿ ಮಾಡಿದಂಥ ಸತ್ಪುರುಷರು ನಮ್ಮ ದೇಶದಲ್ಲಿ ಸಾವಿರಾರು ಜನ ಅದರ್ಥಲೇ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಸಂಸ್ಕೃತಿ ಇದೆ. ಹಿರಿಯರಿಗೆ ಗೌರವ ಕೊಡಬೇಕು, ನಮ್ಮ ದೇವರಿಗೆ ತಲೆ ಬಾಗಬೇಕು, ಇವೆಲ್ಲ ಸಾಮಾನ್ಯ ಜ್ಞಾನ ಒಂದು ಗುಡಿಸಲಲ್ಲಿರುವಂತಹ ಕುಟುಂಬಕ್ಕೂ ಸಹ ಆ ಗೌರವ ಕೊಡುವಂಥದ್ದು ಏನಾದರೂ ಸಂಸ್ಕೃತಿ ಭಾರತದಲ್ಲಿದ್ದರೆ ಇಂತಹ ಮಹಾಯೋಗಿ ವೇಮನರಂಥ ಅನೇಕ ಸಂತರು, ಶರಣರು, ಕವಿಗಳು ಈ ದೇಶದಲ್ಲಿ ಕಾಲ ಕಾಲಕ್ಕೆ ಯಾವಾಗ ಯಾವಾಗ ಕಷ್ಟ ಬರ್ತದೆ, ಸಂಕಟ ಬರ್ತದೆ, ನಾನು ಹುಟ್ಟಿ ಬರ್ತೇನೆ ಅಂತ ಹೆಂಗೆ ಮಹಾಭಾರತದಲ್ಲಿ ಭಗವಾನ್ ಕೃಷ್ಣ ಹೇಳ್ತಾನೆ. ಭಾಳ ಇನ್ನೇನಪ್ಪ ಮುಂದೆ ಅಂಧಕಾರ ಮುಂದೆ ಏನಾಗಬೇಕು ಅನ್ನೋದ್ರಾಗಡೆ ಒಬ್ಬ ಸತ್ಪುರುಷ ಹುಟ್ಟಿ ಬರ್ತಾನೆ. ಭಗವಾನ್ ಬುದ್ಧರು ಹುಟ್ಟಿ ಬಂದರು, ಮಹಾತ್ಮ ಬಸವೇಶ್ವರರು ಹುಟ್ಟಿ ಬಂದರು. ಅಷ್ಟೇ ಕ್ರಾಂತಿಕಾರಿಗಳು ಈ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ, ಮೂಢನಂಬಿಕೆಗಳಿಗಾಗಿ ಇವತ್ತು ಅನೇಕ ಸಂತರು ಹುಟ್ಟಿದ ಹಾಗೆ ವೇಮನರು ಅವ್ರ ಜೀವನ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅವರ ಮಾಡಿದಂಥ ಸಾಧನೆ, ಅವರು ಬರೆದಂಥ ಅನೇಕ ಕವಿತೆಗಳು ಇವತ್ತು ನಮ್ಮ ಸುರೇಶ್ ದೇಸಾಯಿ ಹೇಳ್ತಾ ಇದ್ರು, ಸುಮಾರು 27,000 ಇದನ್ನ 15,000 ವಚನಗಳು ಬರ್ದಾವ ನೋಡ್ರಿ. ಎಷ್ಟು 15,000 ಅಂದ್ರೆ ಬಸವಣ್ಣವರು ಸರ್ವಜ್ಞರು, ಅವ್ರ ಆಡು ಭಾಷೆಯಲ್ಲಿ, ಇವತ್ತು ವೇಮನರದ್ದು ಎಲ್ಲ ಆಂಧ್ರ ಏನು ತೆಲುಗು ಭಾಷೆಯಲ್ಲಿ ಇರ್ಬೋದು. ಅದೇ ರೀತಿ ಪ್ರತಿಯೊಂದು ಭಾಗದಲ್ಲಿ ನೀವು ನೋಡ್ರಿ, ಅದಕ್ಕೆ ಇವತ್ತೇನು ಬದಲಾವಣೆ ನಾವು ಸಮಾಜದಲ್ಲಿ ಕಾಣಲಿಕ್ಕೆ ನಮ್ಮ ಸಂಸ್ಕೃತಿ ಇಷ್ಟೆಲ್ಲ ಹೊರಗಿನ ದಾಳಿ ಆದಾಗ, ಬ್ರಿಟಿಷರ ಕೈಯಾದ ನೂರಾರು ವರ್ಷ ನಾವು ಗುಲಾಮರಾದಾಗ, ಮೊಘಲರು, ಡಚ್ಚರು, ಪೋರ್ಚುಗೀಸರು ಎಷ್ಟು ಮಂದಿ ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದಾರೆ, ಎಷ್ಟು ಮಂದಿ ದೇಶದಿಂದ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಯಾವ ತಿಲ್ಲಾಕ ಕೂಳಿಲ್ಲ ಅಂತ ದೇಶಗಳೆಲ್ಲ ಬಂದು ಇಲ್ಲಿಯ ವೈಭವ ನೋಡಿ ಇವತ್ತು ನಮ್ಮ ದೇಶ ಎಲ್ಲ ರೀತಿಯಿಂದ ಹೃದಯ ಶ್ರೀಮಂತಿಕೆ ಇದೆ. ಕೇವಲ ಸಿರಿ ಸಂಪತ್ತು ಅಷ್ಟೇ ಅಲ್ಲ, ಭಗವಂತ ಭೂಮಿಯಲ್ಲಿ ಸಾಕಷ್ಟು ಸಂಪತ್ತು ಕೊಟ್ಟಿದ್ದಾನೆ. ಜನರಲ್ಲಿ ಇವತ್ತು ನಮ್ಮ ಸಂಸ್ಕಾರದಿಂದ ನಮ್ಮ ಜನರಲ್ಲಿ ಹೃದಯ ಸಂಪತ್ತು ಇದೆ. ಇವತ್ತು ನಮ್ಮ ಸುರೇಶ್ ದೇಸಾಯಿ ಅವರು ಹೇಮರೆಡ್ಡಿ ಮಲ್ಲಮ್ಮ ಶಿಕ್ಷಣ ಸಂಸ್ಥೆ ಜವಾಬ್ದಾರಿ ತಗೊಂಡ್ಮೇಲೆ ಈಗ ನಾವು ಮಾತಾಡ್ಕೋತ ಬರ್ತಾ ಇದ್ದೀವಿ. ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಅದಾನಂದ್ರೆ ದಾನ ಕೊಡೋರು ಈ ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಇಲ್ಲ. ಬಂತನಾಳ ಸಂಗನ ಬಸವ ಮಹಾಸ್ವಾಮಿಗಳು ಶಿಕ್ಷಣ ಸಂಸ್ಥೆ ತೆಗೆದಿದ್ದು ನನ್ನಾಗ ಬಂಗಾರಮ್ಮ ಸಜ್ಜನ್ ಇಷ್ಟು ಜಿಪ್ಪನ ಹೆಣ್ಮಗಳು ಯಾರಿಗೂ ಒಂದು ಅರ್ಧ ರೊಟ್ಟಿ ಕೊಡಲಾರದ ಹೆಣ್ಮಗಳು. ಅದೇ ಬಂತನಾಳ ಸ್ವಾಮಿಗಳು ಹೋಗಿ ಬಂಗಾರಮ್ಮ ಸಜ್ಜನ್ ಅವ್ರ ಮನೆಗೆ ಹೋಗಿ ನೋಡುವ ಇಂಥ ಒಂದು ದೊಡ್ಡ ಶಾಲೆ ಮಾಡ್ತೀನಿ ನಿಮ್ದೆಲ್ಲ ಇದು ಬೇಕಂದಾಗ BEd ಶಿಕ್ಷಣ ಸಂಸ್ಥೆಗೆ 54 ಎಕರೆ ದಾನ ಕೊಟ್ಟು ಇಲ್ಲೇ ಮುದ್ದೇಬಾಳದಲ್ಲಿ ಅದು ಯಾರು ಚಿನಿವಾರ್ ಮಾತೋಶ್ರೀ ಗಂಗಮ್ಮ ಚಿನಿವಾರ್, ಆ ಹೆಣ್ಮಗಳು ಅಷ್ಟೇ ಜಿಪ್ಪುಣ. ಸ್ವಾಮಿಗಳು ಬರೇ ಬಂತಾಳ ಸ್ವಾಮಿಗಳು ಹೋದ್ರೆ 150 ಎಕರೆ ಜಮೀನು ಕೊಟ್ಟರು. ಇವತ್ತಿನ ಹೇಳಿದ್ರು ನಮ್ಮ ಸುರೇಶ್ ದೇಸಾಯಿ ಅವರು 25 ಲಕ್ಷದವ್ರು 4-5 ಮಂದಿ ಇವತ್ತು ಅವ್ರ ಶಿಕ್ಷಣ ಶಾಲೆ ತೆಗಿತೀರಂದ್ರೆ ಬರೇ ಈ ಬರ್ಸೋರು ಭಾಳ ಮಂದಿ ಅದಾರ, ಬರೀ ನಂದು ಅವ್ರ 10 ಲಕ್ಷ ನನ್ನ ಬರ್ಕೋರಿ, ನಂದು 11 ಲಕ್ಷ ಅನ್ನೋ ಭಾಳ ಮಂದಿ ಅದಾರ ಗಿರಾಕಿಗಳು. ಮುಂದೆ ಕೊಡೋದೇ ಇಲ್ಲ, ಚಪ್ಪಲಿ ಹರಿದ್ರು ಕೊಡೋದಿಲ್ಲ. ಕಡೆಗೆ ನೀವೇ 2-3 ವರ್ಷ ಅಡ್ಡಾಡಿ ಹಾಳಾಗಿ ಹೋಗ್ಲಿಕ್ಕೆ ಬಿಡ್ಬೇಕು. ಆ ಸುರೇಶ್ ದೇಸಾಯಿ ಹೇಳಿದ್ರು ಈಗಾಗಲೇ ರೊಕ್ಕ ಕೊಟ್ಟು ಬಿಟ್ಟಾರುತ್ತೆ. ಅದಕ್ಕೆ ಯಾವುದೇ ಒಂದು ಸಮಾಜ ಇವತ್ತು ನೋಡಿ ಸಮಾಜದಲ್ಲಿ ಎಷ್ಟು ಪರಿವರ್ತನೆ ಆಗ್ತದೆ. ಮೊನ್ನೆ ಗಾಣಿಗರ ಸಮಾಜದ ಸಭೆ ಆಯ್ತು, ನಾ ಹೇಳಿದೆ ಅವರು ಎಲ್ಲ ಸಮಾಜದ ಸ್ವಾಮಿಗಳು ಕರೆಸಿದ್ರು ಈ ಸಲ. ನಮ್ಮ ರೆಡ್ಡಿ ಸಮಾಜದ ಸ್ವಾಮಿಗಳು ಬಂದಿದ್ರು, ಪಂಚಮಸಾಲಿ ಸಮಾಜದ ಸ್ವಾಮಿಗಳು ಬಂದಿದ್ರು, ಹಾಲ ಮತದವರು ಬಂದಿದ್ರು, ತಮ್ಮ ಸಮುದಾಯದವರು ಎಲ್ಲ ಸಮುದಾಯದವರು ಕರೆದು ಏನು ಸಭೆ ಮಾಡುವ ಮಾಡ್ಲಕತ್ತನ. ಅದೇ ಹೇಳಿದೆ, ನಾವೆಲ್ಲ ಒಕ್ಕಟ್ಟಾದ್ರಟ್ಟೆ ಈ ದೇಶದಾಗ ಇನ್ನು ಮ್ಯಾಗ ಜೀವನ ಮಾಡ್ತೀವಿ. ನಾವು ಜಗಳಾಡೋದು ಜಾತಿ ಮ್ಯಾಗ ಹೋದ್ವಿ ಅಂದ್ರೆ ನಮ್ಮ ಮಧ್ಯೆ ನಮ್ಮ ಜೀವನ ಮಾಡ್ಲಿಕ್ಕೆ ಈ ದೇಶದಲ್ಲಿ ಸಾಧ್ಯ ಇಲ್ಲ. ಇವತ್ತು ಬಂಗ್ಲಾದಲ್ಲಿ ಏನಾಗ್ಲಕತ್ತೈತಿ, ಕೇರಳದಲ್ಲಿ ಏನಾಗ್ಲಕತ್ತೈತಿ, ಕಾಶ್ಮೀರ ನೋಡ್ರಿ, ನಮ್ಮನ್ನು ಹೊಡೆಯವರು ಜಾತಿ ಕೇಳಿ ಹೊಡಿದಿಲ್ಲ, ನೀ ಹಿಂದೂ ಅಲ್ಲ ಹೊಡೆದ್ಬಿಡು, ನೀ ಕುಂಕುಮ ಹಚ್ಕೊಂಡೆಲ್ಲ ಹೊಡಿ, ನೀನು ವಿಭೂತಿ ಹಚ್ಕೊಂಡೆಲ್ಲ ಹೊಡಿ, ಇಷ್ಟೇ ಇರ್ತದೆ. ಅದಕ್ಕೆ ಈಗ ಒಂದಾಗೋ ಕಾಲ ಬಂದದ. ಈ ಏನು ಹೇಳ್ತಾರಲ್ಲ, ನಾವು ಹೊಡೆದು ಹೋದ್ವಿ ಅಂದ್ರೆ ನಮ್ಗೆ ಹೊಡಿತಾರೆ. ನಾವೆಲ್ಲ ಒಕ್ಕಟ್ಟಾಗಿಬಿಟ್ಟಿವಿ ಅಂದ್ರೆ, ಎಲ್ಲ ಶಕ್ತಿಗಳು ಒಂದಾದ್ವಿ ಅಂದ್ರೆ ಯಾರೂ ಏನು ಮಾಡೋದಿಲ್ಲ. ಯಾಕಂದ್ರೆ ಈ ದೇಶ ಒಂದೊಂದು ಕಾಲಕ್ಕೆ ಒಬ್ಬೊಬ್ಬರನ್ನ ತಯಾರು ಮಾಡ್ಯದ. ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟದೇ ಇದ್ರೆ ಏನಾಗ್ತಿತ್ತು? ಮಹಾರಾಣಾ ಪ್ರತಾಪ್ ಹುಟ್ಟದೆ ಏನಾಗ್ತಿತ್ತು? ಅಹಿಲ್ಯಾಬಾಯಿ ಹೋಳ್ಕರ್ ಹುಟ್ಟದೆ ಏನಾಗ್ತಿತ್ತು? ಹೇಮರೆಡ್ಡಿ ಮಲ್ಲಮ್ಮ ಅವರು ನೋಡ್ರಿ, ಅವ್ರಿಗೆ ಒಂದು ದೇವ್ರ ಬಳಿ ಏನೂ ಕೇಳಿಲ್ಲ ಅವ್ರು. ನನ್ನ ವಂಶಸ್ಥರಿಗೆ ಕಡ್ಡಿ ಇಟ್ಟರೆ ಬಂಗಾರ ಇರ್ಬೇಕಂತ ಕೇಳಿದ್ರೆ ಅಂತ ಹೇಳ್ತಾರೆ. ಏನಿಲ್ರಿ ಅದು ನಮ್ಮ ಮಂದ್ಯಾಗೆಲ್ಲ ಹೇಳ್ತಾರೆ, ಅವ್ರಿಗೆ ಎಲ್ಲರಿಗೂ ಅನುಕೂಲ ಐತ್ರಿ, ಯಾಕೆ ಅಂತ ಕೇಳಿದ್ರೆ, ಇಲ್ರಿ ಆ ಹೇಮರೆಡ್ಡಿ ಮಲ್ಲಮ್ಮನ ಆಶೀರ್ವಾದ ಹೆಂಗೆ ಕಟ್ಟಿದೆ, ಏನೂ ಕೇಳಿಲ್ಲ. ಹೇಮರೆಡ್ಡಿ ಮಲ್ಲಮ್ಮ ನನಗೇನೋ ಆಗ್ಬೇಕು, ನನ್ನ ಮನುಷ್ಯನ ಕೇಳಿಲ್ಲ, ಇಡೀ ನನ್ನ ವಂಶಕ್ಕನೇ ಒಳ್ಳೇದಾಗ್ಬೇಕಂತ ಹೇಳಿ ಈ ಭಾವನೆ ಇಟ್ಟಂತ ಸಂತರು ಇವತ್ತು ವೇಮನ ಜಯಂತಿ ಆಚರಿಸುವಂತ ಅರ್ಥಪೂರ್ಣವಾಗಿ ಇವತ್ತು ನಮ್ಮ ಎಲ್ಲರೂ ಕೂಡಿ ಇವತ್ತು ದೊಡ್ಡ ಮೆರವಣಿಗೆ. ಇವಾಗ ಸರ್ಕಾರಿ ಕಾರ್ಯಕ್ರಮ ಏನಾಗ್ಬಿಟ್ಟದಂದ್ರೆ, Bijapur ಅಧಿಕಾರಿಗಳಿಗೆ ಮ್ಯಾಗಿನವ್ರು ಇದು ಇರ್ತದ, ನಮ್ಮನ್ನೆಲ್ಲ 20 ಹೆಸರು ಹಾಕ್ಯಾರ ನೋಡಿದಿಲ್ಲ ಎಲ್ಲ ಕಾರಣಕ್ಕೆ. ಇವು ಹಾಕ್ಲಿಕ್ಕಂದ್ರೂ ಒಂದು ದೊಡ್ಡ ಕೇಸರಪ್ಪ. ವಿಧಾನಸೌಧದಾಗಿದ್ದು ನಮ್ಮ ಹೆಸರು ಹಾಕಿಲ್ಲ, ನಂದು ತಳಗ ಹಾಕ್ಯಾರ, ನಿಂದ ಮ್ಯಾಗ ಹಾಕ್ಯಾರ. ತಳಗ ಹಾಕಿದವರು ಬಂದಿಲ್ಲ, ಮ್ಯಾಗ ಹಾಕಿದವರು ಬಂದಿಲ್ಲ. ಆದ್ರೆ ಪಾಪ ಅಧಿಕಾರಿಗಳು ಹಾಕಬೇಕಾಗತ್ತೆ, ಪ್ರೋಟೋಕಾಲ್ ಐತಿ. ಸರ್ಕಾರಿ ಕಾರ್ಯಕ್ರಮ ಅಂದ್ರೆ ಯಾರೂ ಬರೋದಿಲ್ಲ. ಕೆಲವೊಂದು ಮಂದಿಗೆ ಜಾತಿ ಇಲ್ಲಾರ್ದ ಲೀಡರ್ಗಳು ಅದಾರ, ಅವ್ರಿಗೆ ಅಂದ್ರೆ ಯಾರೂ ಬರೋದೇ ಇಲ್ಲ. ಉದಾಹರಣೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯಾರು ಜಾತಿ ಅವ್ರು ಪಾಪ ಒಂದು ಕಾರ್ಯಕ್ರಮ ಮಾಡಿದ್ರು ಸುಭಾಷ್ ಚಂದ್ರ ಬೋಸದ ಎಷ್ಟು ವರ್ಷದ ಜನ್ಮ ದಿವಸ, ಅವಾಗ ನಾ MLA ಇದ್ದೆ. ಅವಾಗ ಯಾರು ಜನನೇ ಇಲ್ಲ, ಸರ್ಕಾರಿ ಅಧಿಕಾರಿಗಳು ನಾವು ಅಟ್ಟೆ ಮಾಡಿದ್ವಿ. ಯಾಕಂದ್ರೆ ಇವತ್ತು ನೀವೆಲ್ಲ ಸಮಾಜದವರು ಲೀಡ್ ತೊಗೊಂಡ್ರಿ ಅಂತ ಹೇಳಿ ಇವತ್ತು ಕಾರ್ಯಕ್ರಮ ಇಡೀ ಕಂದಗಲ್ ರಂಗ ಮಂದಿರ ತುಂಬೈತಿ. ವಿನಾಯಕ ಕಾರ್ಯಕ್ರಮ ನೋಡಿದ್ವಿ ನಾವು. ಸಿದ್ದೇಶ್ವರ ಗುಡಿ ದಂಡಿಗಿತ್ತು, ಗಾಂಧಿ ಚೌಕಕ್ಕೆ ನಮ್ಮ ಮೆರವಣಿಗೆ ಮುಟ್ಟಿತ್ತು. ನಾವೆಲ್ಲ ಬರಬೇಕು. ಶರಣರು ಯಾವುದೇ ಜಾತಿ ನೋಡಬಾರ್ದು. ನಡೆದೈತಪ್ಪ ಅಂದ್ರೆ ಎಲ್ಲ ಸಮಾಜದ ಒಂದು 10 ಮಿನಿಟ್ ನೀವು ಬಂದು ಅದು ಬೇರೆನೇ ಆಗ್ತದೆ. ನಮ್ಮಲ್ಲಿರುವಂಥ ಸಣ್ಣ ಪುಟ್ಟ ಏನು ಮನಸ್ಸಿರ್ತಾವಲ್ಲ, ಇಲ್ಲಪ್ಪ ನಮ್ಮ ಕಾರ್ಯಕ್ರಮ ಬಂದರು ನಾವು ಅದಕ್ಕೆ ಹೋಗ್ಬೇಕು. ಈಗ ಅಂಬೇಡ್ಕರ್ ಅವರು ಬರೀ ದಲಿತರೇ ಮಾಡಬಾರ್ದು, ನಮಗೂ ಎಲ್ಲರೂ ಜವಾಬ್ದಾರಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಅವರ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಅಂಬೇಡ್ಕರ್ ಎಷ್ಟು ಕ್ಲಿಯರ್ ಅದಾರೆ ಈ ದೇಶದ ವ್ಯವಸ್ಥೆ ಬಗ್ಗೆ. ಅಂಬೇಡ್ಕರ್ ಅವರು ನಮ್ಮವರೇ. ಎಲ್ಲಿಯವರೆಗೆ ಈ ನಾವು ನಮ್ಮ ಜಾತಿಗೆ ಸೀಮಿತವಾಗಿ ಯಾವ್ದು ನಾಯಕರನ್ನು ನೋಡಬಾರ್ದು. ನಾಯಕರು ಒಂದು ಜಾತಿಗಾಗಲಿ ಸಂತರಾಗಲಿ ಒಂದು ಜಾತಿಗಾಗಿಲ್ಲ, ಅವ್ರು ಎಲ್ಲರಿಗೂ ಮಾರ್ಗದರ್ಶಕರಾಗಿ, ಅವರೆಲ್ಲರಿಗೂ ಒಂದು ಆದರ್ಶ ಪುರುಷರಾಗಿ ಜೀವನ ಮಾಡಿ, ಜೀವನ ನೋಡಿ ಎಷ್ಟು ವರ್ಷದಿಂದ ವೇಮನ ಜಯಂತಿ ಎಷ್ಟು ವರ್ಷ, ಎಷ್ಟನೇದ್ರಿದು, ಎಷ್ಟು ನೂರು ವರ್ಷ, 613 ಅಂದ್ರೆ ಸುಮಾರು 6 ತಲೆ 100 ವರ್ಷ ಇದ್ರೆ 6 ತಲಿ ಎಲ್ಲ ನಾವು 60-70 ಇದೀವಿ ಈಗ. ಆದರೂ 600 ವರ್ಷದ ಹಿಂದಿನ ಒಬ್ಬ ಶರಣರನ್ನ ನೆನಪು ನಾವು ಮಾಡ್ಕೊಳಕತ್ತೀವಿ ಅಂದ್ರೆ ನಾವು ಎಲ್ಲರೂ ನಿಜಕ್ಕೂ ಯಾರ ಬಳಿ ಆದರ್ಶ ಇರ್ತದೆ, ಆ ಆದರ್ಶ ಎಲ್ಲರಿಗೂ ಮಾರ್ಗದರ್ಶನ ಇದೆ. ನಮ್ಮ ಉಪನ್ಯಾಸಕರು ಬಂದಾರೆ, ವೇಮನರ ಬಗ್ಗೆ ನಮಗೂ ಒಮ್ಮೆ ಗುರುತಿರೋದಿಲ್ಲ. ಇಂಥ ಕಾರ್ಯಕ್ರಮ ಹಿಂಗೆ ಉಪನ್ಯಾಸ ನೋಡ್ರಿ, ನಾನು ಅಂಬೇಡ್ಕರ್ ಬಗ್ಗೆ ನನಗೂ ಏನೂ ಗುರುತಿರಲಿಲ್ಲ. ನಮ್ಮ ವಿಧಾನಸಭೆ ಒಳಗೆ ನಮ್ಮ ವಿಶೇಷ ರೆಕಟರ್ ಸಂವಿಧಾನ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ಒಂದು ಅವಕಾಶ ಕೊಟ್ಟರು. ಅವಾಗ ನಾ ಅಂಬೇಡ್ಕರ್ ಅವ್ರ ಜೀವನ ಓದ್ಲಕ್ಕೆ ಚಾಲು ಮಾಡಿದೆ. ಒಂದು 500 ಪೇಜಿನ ಒಂದು ಪುಸ್ತಕ ಇತ್ತು. ಅದು ನೋಡಿದಾಗ ಅಂಬೇಡ್ಕರ್ ಬಗ್ಗೆ ಇರುವಂಥ ನನ್ನ ಬಲ್ಲಿ ನಾ ಅಂಬೇಡ್ಕರ್ ಬರ್ತಾರೆ ಸಂವಿಧಾನ ಅನ್ನೋದು ಬಿಟ್ಟರೆ ಏನು ನಮಗೂ ಗೊತ್ತಿರಲಿಲ್ಲ. ಮತ್ತೆ ಯಾವ ಸಾರ್ವಜನಿಕ ಸಭೆ, ಸರ್ಕಾರಿ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಏಪ್ರಿಲ್ 14 ಮಾಡ್ತೀವಿ ಅವ್ರ ಜನ್ಮ ದಿವಸ. ಅವಾಗ ಒಂದು ಅಂಬೇಡ್ಕರ್ ಆದರ್ಶ ಇದ್ರು ಹಂಗಾಯ್ತು ಹಿಂಗಾಯ್ತು ಅಷ್ಟು ಮಾತಾಡಿ ಹೋಗ್ಬಿಡ್ತಿದ್ವಿ. ಆದ್ರೆ ಸದನದಲ್ಲಿ ನಾವು ಮಾತಾಡಿದ ಮೇಲೆ ಅಂಬೇಡ್ಕರ್ ಜೀವನವನ್ನು ಓದಿದ ಮೇಲೆ ನನಗನ್ನಿಸ್ತು, ಅಂಬೇಡ್ಕರ್ ಈ ದೇಶವನ್ನ ಅತಿ ಹೆಚ್ಚು ಪ್ರೀತಿ ಮಾಡಿದವ್ರು ಯಾರಾದರೂ ಇದ್ರೆ ಅಂಬೇಡ್ಕರ್ ಅನ್ನುವಂಥದ್ದನ್ನು ನಾವು ನೆನಪಾಗ ನೋಡಿ. ಸಾವಿರಾರು ವರ್ಷಗಳಿಂದ ಈ ಅಸ್ಪೃಶ್ಯತೆ ಅದ್ರ ಬಗ್ಗೆ ಹೋರಾಟ ಮಾಡ್ಯಾರ. ಸಮಾಜದಲ್ಲಿ ತಪ್ಪಿದ್ದಾಗ ನಾವು ಒಪ್ಕೋಬೇಕು. ಅಂತ ಒಂದು ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಇಂಥ ಸಂತರೆಲ್ಲರ ಒಂದು ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿ ಜನರಿಗೆ ತಿಳಿಯುವ ಮೂಲಕ, ಯಾಕಂದ್ರೆ ನಾವು ಅದೇ ಒಂದೇ ಸಮಾಜದಾಗ ಹುಟ್ಟಿರ್ತೀವಿ, ನಮಗೆ ಗುರ್ತಿರೋದಿಲ್ಲ ಯಾರು ಏನು ಅನ್ನೋದು. ಸುಮ್ಮ ಮನ್ಯಾಗ ಫೋಟೋ ಇರ್ತಾವೆ, ನೋಡ್ತೀವಿ, ಅವ್ರ ಜಯಂತಿ ಮನೆಗೆ ಹಾರ ಹಾಕ್ತೀವಿ, ಅವ್ರು ಏನು ಮಾಡಿದ್ರು ಏನಿಲ್ಲ ಏನೂ ಗೊತ್ತು. ಅದಕ್ಕೆ ನಾವೆಲ್ಲರೂ ಇವತ್ತೇನು ಈ ಕಾರ್ಯಕ್ರಮ ಯಶಸ್ವಿ ಎಲ್ಲ ನೀವು ಮಾಡಿದ ತಾಯಿಂದರು ಎಲ್ಲರೂ ಬಿಸಿಲಾಗ ಇವತ್ತು ನಡ್ಕೋತ ಹೋದ ಸಲ ಅಂತೂ ನಮ್ಮ ಶ್ರೀಶೈಲ ಜಗದ್ಗುರುಗಳು ಮಾಡಿದಾಗ ಅದು ಆ ಚೈತನ್ಯ ರಥ ಸಿದ್ದೇಶ್ವರ ಗುಡಿದಿಂದ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥಾನ ನಡ್ಕೋತ ಇದ್ದೀವಿ ಎಲ್ಲರೂ. ಮೇದಾಗ ಎಲ್ಲ ಹಿಂಗೆ ತಟ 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 ನೀರ ಬನಿಯನ್ಗೇನ ಎಲ್ಲ ತೊಯ್ದು ಹೋಗಿದ್ದು. ಹೋದಿವಿ, ಏನೋ ಒಂದು ಶಕ್ತಿ ಇರ್ತದೆ. ಹಂಗೆ ಸುಮ್ಮನೆ ನೀವು ಹೋಗಂದ್ರೆ ಹೋಗೋದಿಲ್ಲ ನಾವು. ಈ ನಂದಿಕೋಡ್ ಜೋಡ ಅಡ್ಡಾಡಿದೆ, ಮೊನ್ನೆ ಒಂದು 7-8 ಕಿಲೋಮೀಟರ್ ಅಡ್ಡಾಡಿದೆ, ಏನೋ ಅನ್ಸೋದಿಲ್ಲ, ಎಲ್ಲಿ ಬೇಕಾದ್ ತಿಂದೇನೆ. ಇವ್ರ ಮನ್ಯಾಗ ಚಾ, ಅವ್ರ ಮನ್ಯಾಗ ಶರ್ಬತ್ತ, ಮತ್ತೊಬ್ಬರ ಮನ್ಯಾಗ ಉಪ್ಪಿಟ್ಟ, ಮತ್ತೊಬ್ಬರ ಮನ್ಯಾಗ ಅವಲಕ್ಕಿ, ಮತ್ತೊಬ್ಬರ ಎಳ್ಳು ಹೋಳಿಗೆ, ಸೀತ್ನಿ, ಇದೇನದು ಸುಲಗಾಯಿ, ತಿನ್ನೋದೇ ತಿನ್ನೋದು ತಿನ್ನೋದು ಆಗ ಮತ್ತದು ಹೆಂಗೆ ಕರತ್ತೋ ಹೆಂಗೆ ಹೋಯ್ತೋ. ಅಂದ್ರೆ ಒಂದು ಶಕ್ತಿ ಇರ್ತದೆ ಯಾವುದೇ ಒಂದು ಶರಣರ ಸಂತರದ್ದು ಇದಕ್ಕೆ ಬಂದಾಗ. ಅಂತ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಮಾಡಿದೆ. ನಾವಂತರೂ ನಿಮ್ಮ ಜೋಡಾದೀವಿ, ನೀವು ನಮ್ಮ ಜೋಡಾದೀರಿ. ನಿಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ, ಧನ್ಯವಾದಗಳನ್ನು ಸಲ್ಲಿಸಿ, ನಾನು ಇನ್ನೊಂದು ಒಂದು 10 ಕೋಟಿ ರೂಪಾಯಿದೊಂದು ರೋಡ್ ಭೂಮಿ ಪೂಜೆ ಮಾಡೋದಿದೆ ಇಲ್ಲಿ. ಇಲ್ಲಿ ನಮ್ಮ Bijapur ದರ್ಗಾ ರೋಡನ್ನು ಹೆಂಗೆ BLD ಮುಂದಿನ ರಸ್ತೆ ಮಾಡಿದ್ದೀವಿ, ಅದೇ ಮಾದರಿಯಲ್ಲಿ ಅದನ್ನು Yatnal ರೋಡ್ ಅಂದರೆ ಪೂರ್ತಿ ನಮ್ಮ ಅಡವಿ ಶಂಕರಲಿಂಗ ದೇವಸ್ಥಾನದವರೆಗೆ ಸಿಮೆಂಟ್ ರಸ್ತೆ ಒಂದು ಭೂಮಿ ಪೂಜೆ ಇದೆ. ನಾ ಹೋಗ್ತೀನಿ. ಮುಂದಿನ ಕಾರ್ಯಕ್ರಮ ಯಾರು ಹೋಗ್ಬೇಡ್ರಿ, ಯಾಕಂದ್ರೆ ಉಪನ್ಯಾಸಕರು ಕೇಳ್ರಿ ಎಷ್ಟೋ ಮಂದಿ ಕೇಳೋದಿಲ್ಲ. ನೀವು ಸುಮ್ಮ ಬಂದೀರಿ ಮೆರವಣಿಗೆಗೆ. ಈಗ ಅವ್ರು ಕೇಳಿದ್ರ ಮ್ಯಾಗ ಗುರ್ತಾಗ್ತೈತಿ ವೇಮನ್ರು ಏನಿದ್ರು, ಅವ್ರು ಏನದು ಜೀವನ, ಅವ್ರ ಜಯಂತಿ ಮಾಡುವಂತ ಯಾಕೆ ಒಂದು ನಿರ್ಣಯ ಸರ್ಕಾರ ಮಾಡ್ತು ಅನ್ನೋಂಥದ್ದು ತಿಳ್ಕೊಲಿಕ್ಕೆ ಸಾಧ್ಯತೆ. ಅದಕ್ಕೆ ನನಗೆ ಅವಕಾಶ ಕೊಟ್ಟು ಈ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಮತ್ತು ಎಲ್ಲ ಸಮುದಾಯ ವತಿಯಿಂದ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸಿ ನಾನು ಯಾರು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ, ಜೈ.